ಕನ್ನಡ ಸಿನಿಮಾಗಳನ್ನು ವೀಕ್ಷಿಸಿ ಕನ್ನಡದ ಗೌರವ ಹೆಚ್ಚಿಸಬೇಕು ಹಾಗೂ ವಿಷಯಾಧಾರಿತ ಸಿನಿಮಾಗಳಿಗೆ ಜನರು ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಬೇಕೆಂದು ಚಲನಚಿತ್ರ ನಿರ್ಮಾಪಕ ಸಾಯಿ ಪ್ರಕಾಶ್ ತಿಳಿಸಿದ್ದಾರೆ. ಚಿತ್ರದುರ್ಗ ನಗರದ ಪತ್ರಕರ್ತರ ಭವನದಲ್ಲಿ ಸೆಪ್ಟೆಂಬರ್ ಹತ್ತು ಚಲನಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿದ ಅವರು ಮಾತನಾಡಿದರು. ಸೆಪ್ಟೆಂಬರ್ ಹತ್ತು ವಿಶೇಷ ಟೈಟಲ್ ಹೊಂದಿರುವಂತಹ ಕನ್ನಡ ಚಲನಚಿತ್ರ ಹೊಸ ಕಥೆಯನ್ನು ಜನರ ಮುಂದೆ ತರಲಿದ್ದೇವೆ. ಮನುಷ್ಯನ ಜೀವನದಲ್ಲಿ ಎದುರಾಗುವ ಎಲ್ಲ ಸಮಸ್ಯೆಗಳಿಗೆ ಆತ್ಮಹತ್ಯೆ ಒಂದೇ ಪರಿಹಾರವಲ್ಲ, ಎಲ್ಲೋ ಒಂದು ದಾರಿ ಇದ್ದೇ ಇರುತ್ತದೆ ಎಂಬ ಸಂದೇಶವನ್ನು ಸಿನಿಮಾದಲ್ಲಿ ತೋರಿಸಲಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಚಲನಚಿತ್ರ ಹಿರಿಯ ನಾಯಕ ನಟರು ಸಹ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಬೆಳೆ ನಷ್ಟದ ಸಾಲದ ಸುಳಿಗೆ ಸಿಕ್ಕ ರೈತ ಆತ್ಮಹತ್ಯೆ, ಸಮಾಜ ಎದುರಿಸಲಾಗದೆ ಪ್ರೇಮಿಗಳ ಆತ್ಮಹತ್ಯೆ, ವ್ಯವಹಾರದಲ್ಲಿ ನಷ್ಟ ಅನುಭವಿಸಿ ವ್ಯಾಪಾರದಲ್ಲಿ ಆತ್ಮಹತ್ಯೆ, ಪರೀಕ್ಷೆ ಎದುರಿಸಲಾಗದೆ ವಿದ್ಯಾರ್ಥಿಗಳ ಆತ್ಮಹತ್ಯೆ, ಪೋಷಕರು ನಿರೀಕ್ಷಿಸಿದ ಅಂಕ ಗಳಿಸಲಾಗದೆ ಮಕ್ಕಳ ಆತ್ಮಹತ್ಯೆ ಎಲ್ಲ ಸಮಸ್ಯೆಗಳಿಗೆ ಆತ್ಮಹತ್ಯೆ ಪರಿಹಾರವ ಪರಿಹಾರವಲ್ಲ ಎನ್ನುವ ಸಂದೇಶವನ್ನು ಸೆಪ್ಟೆಂಬರ್ ಹತ್ತು ಸಿನಿಮಾ ತಿಳಿಸುತ್ತದೆ ಎಂದು ಅವರು ತಿಳಿಸಿದರು. ಇನ್ನು ಹರಳಯ್ಯ ಗುರುಪೀಠದ ಬಸವ ಹರಳಯ್ಯ ಶ್ರೀಗಳು ಮಾತನಾಡಿದ್ದು, ಒಂದು ಉತ್ತಮ ಕಥೆಯನ್ನು ಹೊತ್ತು ಚಲನಚಿತ್ರ ತೆರೆಗೆ ಬರಲಿದೆ. ಕುಟುಂಬ ಸಮೇತ ಸಿನಿಮಾ ವೀಕ್ಷಣೆ ಮಾಡಿ ಸಿನಿಮಾ ಯಶಸ್ಸಿಗೆ ಸಹಕರಿಸಬೇಕು ಎಂದು ಶ್ರೀಗಳು ತಿಳಿಸಿದರು.
ಮಾನಸಿಕವಾಗಿ ನೋವು ನೋವನ್ನು ಅನುಭವಿಸಿ ಏನೇನೋ ಸಣ್ಣ ಪುಟ್ಟ ಸಿಲ್ಲಿ ವಿಷಯಗಳಿಗೆ ಆತ್ಮಹತ್ಯೆಗೆ ಹೋಗ್ತಿದ್ವಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಆತ್ಮಹತ್ಯೆಗೆ ಸಿಲ್ಲಿ ವಿಷಯಗಳಿಗೆ ಆತ್ಮಹತ್ಯೆ ಮಾಡ್ಕೊಂಡು ಬದುಕು ಕಳ್ಕೊತಿದ್ದಾರೆ. ಅದಕ್ಕೆ ಒಂದು ಮಾತು ನೆನಪಾಗುತ್ತೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅಂತ. ಸಾಧನೆ ಇಲ್ದಲೇ ಸತ್ಬಿಟ್ರೆ ಸಾವಿಗೇನೆ ಅವಮಾನ ಅಂತೆ. ಹಾಗಾಗಿ ಅಮೂಲ್ಯವಾದಂಥ ಜೀವವನ್ನು, ಜೀವನವನ್ನು ನಾವು ಯುವಕರು ಕಳ್ಕೊತಿದ್ವಿ, ಮಧ್ಯವಯಸ್ಕರು ಕಳ್ಕೊತಿದ್ವಿ, ವಯಸ್ಸಾದವರು ಕಳ್ಕೊತಿದ್ವಿ, ಎಲ್ಲರೂ ಕಳ್ಕೊತಿದ್ವಿ, ಮಕ್ಕಳು ಕಳ್ಕೊತಿದ್ವಿ. ನೋಡಿ, ಒಂದು ದೊಡ್ಡ ಉದಾಹರಣೆ ಕೊಟ್ಟು ಒಂದು ಮಗುದು ತಮ್ಮೆದುರಿಗೆ. ಸರ್ಕಾರ ಏನೆಲ್ಲ ಪ್ರಯತ್ನ ಮಾಡಿದರೂ ಅದು ನಿಲ್ತಿಲ್ಲ, ಏನೆಲ್ಲ ಪ್ರಯತ್ನ ಮಾಡಿದರೂ ಅದು ನಿಲ್ತಿಲ್ಲ. ಆದರೆ ಮಾಧ್ಯಮದವರು ಎಷ್ಟೆಲ್ಲ ಪ್ರಚಾರ ಕೊಡ್ತಾರೆ, ಆದರೂ ನಿಲ್ತಿಲ್ಲ. ಆದರೆ ಮೀಡಿಯಾ ಇದೆಯಲ್ಲ, ಸಿನಿಮಾ ಮಾಧ್ಯಮ ಇದೆಯಲ್ಲ, ಅದು ಜನರಿಗೆ ಕೂತ್ ನೋಡಿಸುತ್ತೆ ಮತ್ತು ಮನಸ್ಸಿಗೆ ಹತ್ತಿಸುತ್ತೆ. ಇಂಥ ಒಂದು ವೇದಿಕೆ ಮುಖಾಂತರ, ಸಿನಿಮಾ ವೇದಿಕೆ ಮುಖಾಂತರ ನೀವು ಆತ್ಮಹತ್ಯೆ ಮಾಡ್ಕೋಬೇಡ್ರಿ. ಬದುಕು ಕಟ್ಕೊಳ್ಳೋದಕ್ಕೆ ಭಾಳ ಇದೆ, ವಿಶಾಲವಾಗಿದೆ, ಇಲ್ಲಿಗೆ ಕೊನೆ ಅಲ್ಲ. ಇದರಲ್ಲಿ ಎಂತೆಂಥ ಇನ್ಸಿಡೆಂಟು ನಮಗೆ ಹೇಳ್ತಾರೆ ಅಂದರೆ.
ನಿಮ್ಮೆಲ್ಲರಿಗೂ ಗೊತ್ತು, ಮನೆಯಿಂದ ಆಚೆನೆ ಬರಂಗಿಲ್ಲ. ಅಂಥದ್ರಲ್ಲಿ ಸಿನಿಮಾ ಹೆಂಗೆ ರಿಲೀಸ್ ಮಾಡೋದಂತ ನಾನು ಪೋಸ್ಟ್ಪೋನ್ ಮಾಡ್ಕೊಂಡು ಬಂದಿದ್ದೀನಿ. ಬರ್ತಾ ಬರ್ತಾ ಓ ಟಿ ಟಿ ಹಾವಳಿ ಜಾಸ್ತಿ ಆಯಿತು, ಥಿಯೇಟ್ಗಳಿಗೆ ಜನ ಬರ್ತಾ ಇಲ್ಲ ಅನ್ನೋದೊಂದು ನೋವಿತ್ತು. ಆದ್ರೂ ನಾವು ಎಷ್ಟು ದಿನ ಅಂತ ನಾವು ಕಾಯೋದು? ನಮ್ಮ ಕಾಲದಲ್ಲಿ ಶುಕ್ರವಾರ ಅಂದ್ರೆ ಒಂದು ಹಬ್ಬ ಇರೋದು ಆ ಕಾಲದಲ್ಲಿ.
ಇವಾಗ ಶುಕ್ರವಾರ ಅನ್ನೋದು ಹಬ್ಬ ಇಲ್ಲ, ಶುಕ್ರವಾರನೇ ಕಾಣ್ತಾ ಇಲ್ಲ ಅಂತ ಪರಿಸ್ಥಿತಿ. ಆದ್ರೂ ಸಿನಿಮಾ ನಾನು ಏನು ಮಾಡಲಿ, ರಿಲೀಸ್ ಮಾಡ್ದ ಬೇಡವ ಅಂತ ಒಂದು ಮೀಮಾಂಸೆಯಲ್ಲಿರುವಾಗ ನಿಮ್ಯಾನ್ಸ್ ಅವರನ್ನು ಸ್ವಲ್ಪ ಜನ ಡಾಕ್ಟರ್ಸ್ನೆಲ್ಲ ಕರೆದಿದ್ದು ನಾನು ಫಸ್ಟ್ ಪ್ರೊಜೆಕ್ಷನ್. ನಾನು ಸಿನಿಮಾ ನೋಡಿದ್ಮೇಲೆ ಅವ್ರು ಹೇಳಿದ್ದಾರೆ, ಈ ಸಿನಿಮಾ ರಿಲೀಸ್ ಆಗಲೇಬೇಕು, ವಿಶೇಷವಾದಂಥ ಟೈಟ್ಲ್ ಇದು, ವಿಶೇಷವಾದಂಥ ಕಾನ್ಸೆಪ್ಟ್ ಇದು. ಸೆಪ್ಟೆಂಬರ್ ಹತ್ತಂದರೆ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, World Suicide Prevention Day, September ಹತ್ತು. Father's Day, Mother's Day like Suicide Prevention Day ಈ ಸೆಪ್ಟೆಂಬರ್ ಹತ್ತು. ಇದರಲ್ಲಿ ನಾನು ಐದು ಘಟನೆ ತಗೊಂಡಿದ್ದೀನಿ, ಫೈವ್ ಇನ್ಸಿಡೆಂಟ್ಸ್ ನಾನು ತಗೊಂಡು ಒಂದು ಸಿನಿಮಾ ಥರ ನಾನು ಮಾಡ್ಕೊಂಡು ಬಂದಿದ್ದೀನಿ. ನಾನು ಪ್ರೇಮಿಗಳು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ವ್ಯಾಪಾರಸ್ಥರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಸ್ಟೂಡೆಂಟ್ಸು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಸಣ್ಣ ಪುಟ್ಟದಕ್ಕೆಲ್ಲ ಅವರು ಎಲ್ಲೋ ಪ್ರ ಫ್ರಸ್ಟ್ರೇಷನ್ಗೆ ಹೋಗಿ ಈ ಜನ್ಮನೇ ಬೇಡ ಅನ್ನೋ ಒಂದು ಪರಿಸ್ಥಿತಿ ಬರ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಈ ರೀತಿ ಆಗಬಾರದು. ನಮ್ಮ ಸಮಸ್ಯೆಗಳಿಗೆ ಆತ್ಮಹತ್ಯೆನೇ ಪರಿಷ್ಕಾರ ಅಲ್ಲ, ಬದುಕಿ ಸಾಧಿಸಬೇಕು ಅನ್ನೋ ಒಂದು ಮೋಟಿವೇಶನ್ ಈ ಸಿನಿಮಾನಲ್ಲಿ ಹೇಳ್ಬೇಕಂತ ನಾನು ಇಷ್ಟಪಟ್ಟಿದ್ದೀನಿ ನಾನು.